ಕಾಲು ಮಡಿ ಉರಿಯಲ್ಲ. ತಿನ್ನು ಇದನ್ನು ಸವಿ ಐತಿ ನೋಡು, ಕಚ್ಚ ಕಚ್ಚ ತಿನ್ನು.
ಹ್ಞೂ ಹ್ಞೂ ಹ್ಞೂ
ಬಾಣ ದಾತು ಪಾತು ಹೋದ್ರೆ ಏನಾರ ಮತ್ತು ಸಿದ್ಧಿ ಆಗತ್ತಾ.
ಹ್ಞೂ ಹ್ಞೂ
ಏನೋ ಕೈ ಮುರಿದ್ರ ಕಾಲು ಮುರಿದ್ರ ಚಿಕ್ಕವು ಕಟ್ಟವು.
ಹ್ಞೂ ಫೋನು ಮಾಡ್ತೀನಪ್ಪ.
ಮತ್ತು ಅರ್ಧ ದಿನ ಕುಸ್ತಿ ಕಲ್ತೀವಿ,
ಕುಸ್ತಿ. ಹ್ಞೂ ಹಾಂ, ಇದನ್ನ ಎಲ್ಲಿಂದ ತಂದು ಹಚ್ಚಿರಪ್ಪ?
ಗಳಿ ಮಳಿ ಕುಸ್ತಿ. ಇದು ಯಾರೋ ತೊಯ್ದಿದ್ರು ಬೀಜನ ತಂದ್ಗಳು ಇದು ಬಂದು ಬಡ್ಡೆ ಊರಿದೆ, ಊರಿ ಹಂಗೆ ಹಿಂಗೆ ಹಚ್ಚಂತ ಹಚ್ಚಂತ.
ಹ್ಞೂ ಹ್ಞೂ ಬೆಳ್ದತ್ತಲ್ಲ. ಏನು ರೀ ಅಜ್ಜಾರ್ ಇದು?
ಇದು ಬಿಳೆಗಳು ಗುಂಜಿ. ಕಾಲು ಮಡಿ ಹೊಡೆದ್ರ,
ಕಾಲ್ ಮಾಡಿ.
ಕಾಲು ಮಡಿ ಹೊಡೆದ್ರೆ ಇದನ್ನು ತಿಂದರೆ ಕಾಲು ಮಡಿ ಉರಿಯೋದು ಕಮ್ಮಿ ಆಗುತ್ತೆ.
ಹ್ಞೂ ಕಾಲ್ ಮಾಡಿ ಉರಿಯೋದು ಕಡಿಮೆ ಆಗುತ್ತೆ.
ಕಾಲು ಮಡಿ ಉರಿಯಲ್ಲ.
ಇದನ್ನ ಎಲ್ಲಿ ತಿನ್ಬೇಕಾ?
ಎಲಿ ಎಲಿ ತಿನ್ನು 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 ಇದನ್ನು ಸವಿ ಐತಿ ನೋಡು, ಕಚ್ಚ ಕಚ್ಚ ತಿನ್ನು.
ತಿನ್ನಣ? ಹ್ಞೂ ಹ್ಞೂ ತಿನ್ಲ ಇದಷ್ಟ? ಹ್ಞೂ
ಇಸೆ ಇಲ್ಲ
ಸವಿ ಐತಪ್ಪ.
ಸವಿ.
ಹ್ಞೂ ಹ್ಞೂ ನೀ ತಿಂತಿ?
ನಾನು ಮತ್ತೆ ದಿವಸ
ತೋರ್ಸು ಮತ್ತೆ ನಮ್ಗೆ ತಿರ್ಸ ತಿನ್. ಹ್ಞೂ
ಅದನ್ನಿಲ್ಲ.
ಹ್ಞೂ ಇದು ಸವಿ ಐತಪ್ಪ ಅಜ್ಜ ಇದು. ಹ್ಞೂ
ಸವಿ ಹೆಣ್ಣು.
ಇದನ್ನ ನೀವು ಹಚ್ಚಿರನ? ಹ್ಞೂ
ಮತ್ತು ಹೆಣ್ಮಕ್ಳು ಬಾಣ ದಾತು ಪಾತು ಹೋದ್ರೆ ಏನಾರ ಮತ್ತು ಸಿದ್ಧಿ ಆಗತ್ತಾ.
ಹ್ಞೂ ಹ್ಞೂ ಮನುಷ್ಯ ಗಟ್ಟಿಕನ. ಈ ಬಿಳಿ ಗುಲ್ಗಂಜಿ ಎಲಿ ತಿನ್ಬೇಕು.
ನೋಡಿ ಹೆಂಗೆ ಚೆವಿ ಇದು.
ಸವಿ ಐತೆಪ್ಪ, ಬಾಯಿ ಸುಗಂಧ ಐತೆ. ಬಾ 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 ಬಾ, ಏನು ಘಮ ಘಮ ಅಂತದಪ್ಪ.
ನೋಡಿ.
ಹಾಂ, ಈ ಗಿಡಮೂಲಿಕೆಗಳ ಬಗ್ಗೆನೂ ಗೊತ್ತೈತೆ ನಿಮ್ಗೆ?
ಏನೋ ಕೈ ಮುರಿದ್ರ ಕಾಲು ಮುರಿದ್ರ ಚಿಕ್ಕವು ಕಟ್ಟವು.
ಹ್ಞೂ ಫೋನು ಮಾಡ್ತೀನಪ್ಪ.
ಮತ್ತು ಅರ್ಧ ದಿನ ಕುಸ್ತಿ ಕಲ್ತೀವಿ,
ಕುಸ್ತಿ. ಹ್ಞೂ ಹಾಂ ಹಾಂ
ಗಳಿ ಮಳಿ ಕುಸ್ತಿ ವಯಸ್ಸಾಗ ಅದ ಬರ್ತಂದಾಗ.
ಅವಾಗ ಆ ಕುಸ್ತಿ ಆಡಿರಿ. ಮತ್ತು ಕುಸ್ತಿ ಆಡಿ ಏನು ಊಟ ಮಾಡ್ತಿದ್ರಿ ನೀವು ಅವಾಗ?
ಏನು ಮತ್ತೆ ಅದೇ ಕಡಿಬೇಕು, ಅದೇ ತಿರುಳಲ್ಲೇ ಕಡಿಬೇಕು, ಅದೇ ಕಡಿಬೇಕು.
ಏನು ಹಿಚ್ಚಲ್ ಗಿಡ ಊಟ ಇಲ್ಲ ನೋಟ.
ಎಲ್ಲಿ ಊಟ?
ಹಾಂ,
ಎಲ್ಲಿ ಸಿಕ್ತೋ ಎಲ್ಲಿ ಹೋತೋ ಎಲ್ಲಿ ಬಿಡಿತ.
ಹಿಚ್ಚಲ್ ಗಿಡದ ಕೊಬ್ಬರಿ ತಿಂದು ಬದುಕಿರಿ ನೀವು.
ಬೆಸ್ಟ್ ಗಾನ ತಂದು ಬಿಡೋದ, ಹೆಚ್ಚಿ ಬಿಡೋದ, ಹೆಚ್ಚಿ ಇಂಥದ್ದೊಂದು ಗಡಿಗೆ ಹಾಕಿ ಕುಚ್ಚಿ ಬಿಡೋದು.
ಹ್ಞೂ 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 ಆ ಕೊಬ್ಬರಿನ ಕುಚ್ಚಿ.
ಕುಚ್ಚಿ ಮಸ್ತ್ ಬಿಟ್ರೆ ದಳೋಗದ ಗಂಜಿ ಅದಾಗ ಆಗಿಬಿಡೋದು.
ಹ್ಞೂ ಹ್ಞೂ
ಕುಡ್ದ ಕುಡ್ದು ಬಿಡೋದು ಪರಿಣಕ್ಕೆ ಹಾಕ್ಯಂಡು
ಆ ಹಿಚ್ಚಲ್ ಕೊಬ್ಬರಿ ಕುಚ್ಚಿ ಕುಡ್ದಿರಿ?
ಅದು ಬೇಸಿಗೆ ಕಂಡದಾಗ ಆಗಿಬಿಡೋದು.
ಅಬ್ಬಾ ಹ್ಞೂ
ಹೊಡ್ತಾ ಹೊಡೆದು ಬಿಟ್ರೆ ಭಾರಿ ನಿಧಾನ.
ಹ್ಞೂ
ಅಂಥದ್ದು ಆಳು ಉಪ್ಪು ಹಾಕ್ತಿದ್ರೇನ?
ಹ್ಞೂ ಉಪ್ಪು
ಹ್ಞೂ
ಪರಿಣ ಅವಾಗ, ಪರಿಣ ಪರಿಣ ಅವಾಗ.
ಹ್ಞೂ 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 ಇದನ್ನು ಎಲ್ಲಿಂದ ತಂದು ಹಚ್ಚಿರಿಯಪ್ಪ?
ಇದು ಯಾರೋ ತಂದಿದ್ರು ಬೀಜನ ತಂದ್ಗಳು ಇಲ್ಲಿ ಬಂದು ಬಡ್ಡೆ ಊರಿದೆ, ಊರಿ ಹಂಗೆ ಹಿಂಗೆ ಹಚ್ಚಂತ ಹಚ್ಚಂತ.
ಹ್ಞೂ ಹ್ಞೂ ಹೌದತ್ತಲ್ಲ ನೋಡಪ್ಪ ಅಜ್ಜ.
ಹ್ಞೂ
ಮತ್ತು ಯಾವ ಗಿಡಮೂಲಿಕೆ ಇದು ಮಾಡ್ತೀರಪ್ಪ?
ಮತ್ತು ಯಾವೂ ಇಲ್ಲ
ಇಲ್ಲಿ ಯಾವ ಇದು ಕರ್ಬೇವಿನ ಗಿಡ ಐತಲ್ಲ, ಅದು ಎದಕ್ಕೆ ಬರುತ್ತೆ?
ಅದು. ಮತ್ತು ಅಯ್ಯೋ ಅನ್ನ ಇದಕ್ಕೆ ಹಾಕ್ತೀವಿ ಸಾರಿಗೆ ಸಾರಿಗೆ.
ಸಾರಿಗೆ. ಹಾಂ ಹಾಂ ಹ್ಞೂ ಬಾ.
ಹ್ಞೂ ಹೇಳಿ ಎಲ್ಲಿ ಹೇಳಿ ಚಪ್ಪಲಿ ಅಲ್ಲೇ ಬಿಟ್ಟೆ.
ಚಪ್ಪಲ್
ಇಲ್ಲ ಯಪ್ಪ ನಾ ತೋರ್ತೀನಿ ಈಗ ಇಲ್ಲೋಡಿಗ ನಾನು ಎಂಥದ್ದು ನೀನು ನನಗೆ ಆದಪ್ಪ ನನಗೆ ನೀನು ಯಪ್ಪೋ ಶಿವ ಶಿವ ಕರ್ಮ ಮತ್ತೇನು ಮುತ್ಕೊಳ್ಳಪ್ಪ ನಾನು ಯಾ ಕರ್ಮ ಹೊತ್ಕೊಳ್ಳಪ್ಪ
ಇಲ್ಲ, ಅಕ್ಕೆ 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 ಏನಿಲ್ಲ, ನಾನು ನಿನ್ನ ಮೊಮ್ಮಗ ನಾನು. ಇರಲಿ, ಏನಾಗಲಿ, ಏ ಕರ್ಮ ಇಲ್ಲ, ಏನಿಲ್ಲ, ಧರ್ಮ ಅದು ಎಲ್ಲ. ಕರ್ಮ ಅನ್ಬೇಡ, ಏನಿಲ್ಲ, ಇಲ್ಲ ಇಲ್ಲ.
ಯಪ್ಪ ಶಿವ ಶಿವ
ನೀನು ಅಜ್ಜನ ಸೇವೆ ಮಾಡೋದು ಅದೊಂದು ಇದು. ಇನ್ನೇನು ಬರಲಿ ಅಪ್ಪ ನಾನು ನಿಂತಾಕ?
ಬಾಯಪ್ಪ ಬಾ.
ಹಾಂ, ಇನ್ನೇನು ಬರ್ತೀನಿ.
ಹ್ಞೂ
ಏನು ಹಾಕಿರಪ್ಪ ಹೊಲಕ್ಕ?
ಜೋಳ ಹಾಕೀನಿ.
ನೀವ ಬಿತ್ತೀರೇನು?
ಹ್ಞೂ
ಅಲ್ಲ, ನೀವ ಬಿತ್ತೀರಾ?
ಹ್ಞೂ ಮತ್ತು ಬಾಡಿ ಕೊಟ್ಟು ಬಿಚ್ಚೀನಿ.
ಬಿತ್ತೀರಿ.
ಹ್ಞೂ ಅಯ್ಯೋ ಅದೇನು ಬಿಡು, 6-7 ಎಕರೆ ಐತೆ ತಮ್ಮಂದ ನಂದು ಕಲ್ತು.
ಎಷ್ಟು ಎಕರೆ ಐತಿ ಹೊಲ? 6-7 ಎಕರೆ ಹೊಲ. ಹ್ಞೂ
ಈಗ ಇದು ಒಬ್ಬತ್ತಂದು,
ಇದು ಒಬ್ಬತ್ತಂದು.
ಈಗ ಇದು ನಂದು.
ಹ್ಞೂ ನೀನ ದುಡ್ದು ಮಾಡಿದ್ದ ಇದು?
ನಾನು ದುಡ್ಡು ಮಾಡಿದ್ದು, ಯಾರ್ಯಾರಿಲ್ಲ ನಮ್ಮೂರಾಗ ಕೇಳು. ಸಮರ್ಥನೆ ಮಾಡಿ ಆವಾಗಿನ ಕಾಲಕ್ಕೆ 4 ಎಕರೆ 650 650 ಹೊಡಿಸ್ಬೇಕಾದ್ರೆ ಬೀಗರ್ ತಕ ಹೋಗಿ 100 ರೂಪಾಯಿ ಸಲ ಆ ಬೀಗರ್ ತಕ ಹೋಗಿ ಸಾಮಾನು ನೋಡಿ
ಹ್ಞೂ ಹ್ಞೂ ಕೊಟ್ರಲ್ಲ ಆ ಬೀಗ್ರ ನಿಮಗೆ ಭಾಳ ಅನುತನು ನೋಡ್ಕೊಂಡಾರ.
ನಮ್ಮನ್ನು ನೋಡಿದಾರ ಅವರೇ.
ಬಾರಪ್ಪ ಅಜ್ಜ, ಈ ಹಿಂಗ ಶನೇಪ್ಪ ಅಜ್ಜ. ಇದು ನೀನ ಮಾಡಿ ಏನಪ್ಪ?
ನಾಳೆ ಹಂಗೆ ದೋಸ್ತರು ಬಿಡ್ರಿ, ಪುಟ್ಟಿ ಬಿಡ್ರೆ
ಹ್ಞೂ ಎಲ್ಲಿ ಬಾಗ್ಲು ಎಲ್ಲೈತಿ ಅದು?
ಆಚಕ್ಕ
ಮೆಲ್ಲಕ್ಕೆ ಬಗ್ಗೆ ಬಾ. ಹ್ಞೂ ಹ್ಞೂ ಹಾಂ ಇರಲಿ, ಬಾಕ್ಲ ಏನು ತೆಗಿಬೇಡ, ತೆಗಿತೇನ?
ಎಲ್ಲಿ ಮಾಡಿ ನೋಡಿ ಬಾ. ಇಲ್ಲ ಕಿಲಿಕೆ ಮುಗಿಯಕ್ಕೆ ತಕ್ಕೈತಿ.
ಬೇಡ ಬೇಡ, ಇರಲಿ. ಹ್ಞೂ ಒಟ್ಟು ಇಲ್ಲಿ ಅಡುಗೆ ಮಾಡ್ಕ್ಯನಕ್ಕ ಇದು.
ಹಾಂ ಯಾರ ಏನೋ ಕುರಿ ಪರಿ ಅಂತ ಏನೋ ಮಾಡ್ಯಾಗ.
ಹಾಂ ಹ್ಞೂ ಕುಂದ್ರಕ್ಕಾಗತ್ತಾನ ಇಲ್ಲಿ?
ಹ್ಞೂ ಹ್ಞೂ ಕುಂದ್ರು
ಈಚೆ ಮರ್ಯಾಕ ಕುಂದ್ರಪ್ಪ, ಈಚೆ ಮರ್ಯಾಕ. ಸಬ್ಬಸಿಗೆ ಏನಾಯ್ತಲ್ಲ
ಇದಾದ ಸಬ್ಬಸಿ ಗಿಡ ಇಂಥವು ಇವ ಈಗ ಇಂಥವು ಗಿಡ. ಈಗ ಇದು ಸಬ್ಬ ಇದು ಇದು
ಯಜ್ಜ, ಅದು ಎದ್ರ ಗಿಡ?
ಅದ ಇದು ಅದಕ್ಕೆ ಇದು ಹಾಕ್ತೀವಿ ಸೋಪು ಸೋಪು.
ಸೋಪು, ಸೋಪಿನ ಗಿಡ.
ಹ್ಞೂ ಸೊಪ್ಪಿನ ಗಿಡ ಹಾಕಿದ್ದೆ, ಅದೇನೇ ಅಂತ ಎದ್ದು ಬಿಡ್ತೀಗ ಈ.
ಹಾಂ ಹಾಂ ಸೋಪಿನ ಗಿಡ ಹಾಕಿ ಅಜ್ಜ.
ಹ್ಞೂ
ಮತ್ತು ಅದು ಒಂದು ಹಚ್ಚಿ ಅಲ್ಲಿ ಏನದು?
ಅಯ್ಯೋ ಆಗ ಲವ್ರ ಸರ ಏನೋ ಒಂದು ಮತ್ತು ಇವಾಗ ಹುಡುಗ ಐತಲ್ಲ, ಹುಡುಗ ಒಂದು ಇನ್ನೊಂದು ಇವು ಲಾರಿ ಇದೈತೆ ಅದು ತಗೊಂಬಂದು ಕೈ ಹಿಡ್ಕೊಂಬಂತು, ಕೈ ಹಿಡ್ಕೊಂಬಂದು ಇಲ್ಲಿ ಬಾಯಿ ಬಡಿಗಿತ್ತು, ಅದು ಕಡ್ದು ಅಲ್ಲಿ ಹಚ್ಚೆ, ಅದಕ್ಕೊಂದೊಂದು ನೀರು ಬಿಟ್ಕೊಂತ ಆಗ ಎದ್ದ ಬಿಡ್ತಿ ಅದು, ಅದು ಎದ್ದ ಬಿಡ್ತಿ.
ಲೌಳ್ ಸರ ಎದಕ್ಕದು? ಹ್ಞೂ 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 ಅದು ಎದ್ದ ಬಿಡಿತೆ.
ಈಗ ಹೆಂಗೈತೆ ಜೀವನ?
ಬೇಸಿದೆ.
ಎಷ್ಟೈತಿ?
ಈಗೇನು ಹೇಳ್ತನಲ್ಲ, ಈಗ 18 ವರ್ಷದಾಗ ನಾನು ಒಂದು ಅವರಿದ್ದನ ಒಕ್ಕದ್ಯಾ ಬರ್ತಿದ್ದೆ 10 ಸೇರು 10-20 ಸೇರು ಅಕ್ಕಿ
ಹ್ಞೂ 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 ಹ್ಞೂ
ಅನ್ನ ಕೊಟ್ಟಿಲ್ಲ.
ಹ್ಞೂ
ಹ್ಞೂ, ಅನ್ನಕ್ಕಂತೂ ಇರ್ತದೆ.
ಹ್ಞೂ ಅಡ್ಡಾಡ್ತೀರಲ್ಲ?
ಹ್ಞೂ, ಅಡ್ಡ ಮುಂಜಾನೆ ಬಂದಾಗ ಎಲ್ಲಿ ಇಲ್ಲ.
ಹ್ಞೂ ಬರ್ರಿ.
ಹಣೆ ಬರ. ಹಾಗೆ ಈಗ ಹೋದ್ಗಳು ಒಂದು ಕಪ್ ಚಾ ಮಾಡಿ ಕೊಡ್ತಾರೆ, ಕುಡಿದ್ರೆ ಅಕ್ಕಿ ಕುಡಿದ್ರೆ ಮಕ್ಕ.
ಹ್ಞೂ ಇದು ನಾ ಮೊಬೈಲ್ನಾಗ ತುಂಬ್ಸ್ಕೊಂಡಿನಿ, ನೆನಪಿರುತ್ತಂತ.
ಬೇಜಾಗ್ತದೆ
ಅದಕ್ಕೆ ನಾಲ್ಕು ಜನನೂ ನೋಡ್ತಾರ, ಅದಕ್ಕೆ ಹಾಕ್ಯಂದೀನಿ.
ನೋಡ್ರಿ.
ಏನು ನಾವೇನು ತಪ್ಪು ಮಾತಾಡಿಲ್ಲಲ್ಲ, ಕಳವಲ್ಲ ತುಡುಗಲ್ಲ.
ಏನಿಲ್ಲಪ್ಪ, ಏನೈತಿ?
ಹಾಂ, ಅದನ್ನು ನಿನ್ನ ಕತೆ ಕೇಳಕ್ಕಂತ ಬಂದೆ. ಏನು ಇನ್ನೇನು ಬರ್ತೀನಿ ನಿನ್ನೆಮ್ಮೆ?
ಹ್ಞೂ ಹ್ಞೂ, ಬಾ ಬಾ.
ಹಾಂ, ಇನ್ನೇನು ಬರ್ತೀನಿ
ಹ್ಞೂ, ಬಾ. ಕಲ್ಲು ಬರ್ತೀನಿ ಮೇಲೆ.
ಬೇಕನ್ನ ಬುತ್ತಿ.
ಈಗ ಬೊಂಬೆ ಕೊಟ್ಟಿದ್ವಿ, ಯಾರು ರೊಟ್ಟಿ ತಿನ್ನೋದಲ್ಲ ಈಗ ಇಟ್ಟೆ.
ಹ್ಞೂ ಹ್ಞೂ
ಮುಂಜಾನೆ ಚಾ ಚಾ ಇವರ
ಸಂಗಡ
ನನಗೆ ಈಗ
ಹ್ಞೂ ಹ್ಞೂ ಆಚೆ ಹೊಲಕ್ಕೆ ಹೋಗಿದ್ರಾ?
ಹ್ಞೂ
ಏನು ಮಾಡಿದ್ರಿ?
ಬದಿನಾಗ
ಹ್ಞೂ ಗಟ್ಟಿಯಪ್ಪ ಅಮ್ಮ ನೀವು.
ಏನು ಮಾಡೋಕ್ಕಪ್ಪ, ಬಿಡುಗಡೆ ಇಲ್ಲ.
ಹ್ಞೂ ಹ್ಞೂ
ನಮಗೆ ಬಿಡುಗಡೆ ಇಲ್ಲ ಸಾಯತನ.
ಹ್ಞೂ ನಡೆ. ಹಂಗೆ ಅಡ್ಡಾಡ್ತಾಳೆ ಅಮ್ಮ ಮತ್ತೆ ಆಗ. ಹ್ಞೂ ಬರೋಣ ಆ್ಯಪ್ ನಾವು. ಹಾಂ, ಬರ್ತೀನಿ, ಇನ್ನೊಂದು ದಿವಸ ಬರ್ತಾನ, ಬಂದಾಗ ಭೇಟಿ ಆಗೋಣ.
ಹ್ಞೂ ಹ್ಞೂ.